ಪೂರ್ವ ಸಭೆಯನ್ನು ಲಾಸ್ಟ್ ಕರೆದಿದ್ವು. ಆ ಟೈಮಲ್ಲಿ ಎಂಟನೇ ತಾರೀಕು ನಾವು ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ತಾಲೂಕು ಮಟ್ಟದಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಬೇಕಂತ, ಕಾರ್ಯಕ್ರಮ ಮಾಡಬೇಕಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದ್ವು. ನಮ್ಮ ನಾಯಕರಾದ ನಮ್ಮ ಜನಪ್ರಿಯ ಶಾಸಕರಾದಂತಹ ಕೊತ್ತೂರು ಮಂಜಣ್ಣವರು ಒಂದು ಸಲಹೆಯನ್ನು ನೀಡಿದ್ದಾರೆ. ಮುಂದೆ ನಮ್ಮ ಜಡ್ ಪಿ ಎಲೆಕ್ಷನ್ಗಳು ಮತ್ತು ಗ್ರಾಮ ಪಂಚಾಯತ್ ಎಲೆಕ್ಷನ್ಗಳು ಮತ್ತು ಸಹಕಾರ ಸಂಘದ ಎಲೆಕ್ಷನ್ಗಳೆಲ್ಲ ಬರ್ತಾ ಇದೆ. ಪಕ್ಷದ ಸಂಘಟನೆಗೋಸ್ಕರ ನಾನು ನಿಮಗೆ ಸಾಥ್ ಕೊಡ್ತೀನಿ, ನೀವು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ನಮಗೆ ಸಲಹೆಯನ್ನು ನೀಡಿದ್ದಾರೆ. ಆ ಸಲಹೆಯ ಮೇರೆಗೆ ನಾವು ಈ ಒಂದೇ ಕಡೆ ಕಾರ್ಯಕ್ರಮ ಮಾಡಿದಾಗ ಎಲ್ಲ ಜನನು ಸೇರ್ಸಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಹೋಬಳಿ ಮಟ್ಟದಲ್ಲಿ ಈಗ ಎಲ್ಲರ ಸಮ್ಮುಖದಲ್ಲಿ, ನಮ್ಮ ಎಲ್ಲ ಲೀಡರ್ಗಳ ಸಮ್ಮುಖದಲ್ಲಿ ಹೋಬಳಿ ಮಟ್ಟದಲ್ಲಿ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ತೀರ್ಮಾನ ಮಾಡಿದ್ದೀವಿ. ಮೊದಲು ನಾವು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ನಾವು ಸೀಮಿತ ಇಟ್ಕೊಂಡಿದ್ವು. ನಮ್ಮ ಪಾರ್ಟಿಯಲ್ಲೇ ಇದ್ದಾರೆ ಹೆಣ್ಮಕ್ಳು ಐವತ್ತು ಸಾವಿರ ಜನ ಹೆಚ್ಚು ಕಮ್ಮಿ. ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲೇ ಐವತ್ತು ಸಾವಿರ ಜನ ಹೆಣ್ಮಕ್ಳು ಇದ್ದಾರೆ. ಅದರಿಂದ ಈಗ ಯಾವುದು ಜೇತ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಎಲ್ಲರೂ ಈಗ ನಮ್ಮ ಕಾರ್ಯಕ್ರಮದಲ್ಲಿ ಗುರುತಿಸ್ಕೊಳ್ಳುವಂಥವ್ರಿಗೆ, ಪಕ್ಷಕ್ಕೆ ಬರುವಂಥವ್ರಿಗೆ ಎಲ್ಲರಿಗೂ ಸೇರಿಕೊಂಡು ಇವತ್ತು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಅದರ ಫಲವಾಗಿ ಈಗ ಎಲ್ಲ ಹೋಬಳಿಗಳಲ್ಲೂ ಕೂಡ ಸಹ ಒಂದು ಒಂದು ವಾರದ ಮುಂಚೆ ಪೂರ್ವ ಸಭೆಗಳನ್ನು ನಾವು ಕರಿತೀವಿ. ನಮ್ಮ ಎಲ್ಲ ಕಾರ್ಯಕರ್ತರ ಜೊತೆ ಅಲ್ಲೇ ಸ್ಥಳದಲ್ಲೇ ಪೂರ್ವಭಾವಿ ಸಭೆ ಕರೆದು ಎಲ್ಲ ಹಾವುಗಳ ಬಗ್ಗೆ ಚರ್ಚೆ ಮಾಡಿ ನಾವು ಎಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಆ ಸಂದರ್ಭದಲ್ಲಿ ತಿಳಿಸ್ತೀವಿ. ಈಗ ಒಂದು ಡೇಟ್ಗಳನ್ನು ಫಿಕ್ಸ್ ಮಾಡ್ಕೊಂಡಿದ್ದೀವಿ ಎಲ್ಲೆಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಮೊಟ್ಟ ಮೊದಲನೇದಾಗಿ ನಾವು ಗಟ್ಟುಗುಡಿ ವೆಂಕಟರಮಣ ಸ್ವಾಮಿ ಟೆಂಪಲಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಮುಳಬಾಗಿಲು ಕ್ಷೇತ್ರದ ದೇವರ ಮೂಲೆ ಹೋಬಳಿಯಾದಂತಹ ನಾವು ಗಟ್ಟುಗುಡಿ ಹತ್ರ ಮಾಡ್ಬೇಕಂತ ಹೇಳ್ಬಿಟ್ಟು ಈಗ ನಮ್ಮ ಎಲ್ಲ ಮುಖಂಡರು ತೀರ್ಮಾನ ಮಾಡಿದ್ದಾರೆ. ಅದನ್ನು ಎಂಟನೇ ತಾರೀಕು ಇರು ಇರುವುದನ್ನ ನಾವು ಒಂಬತ್ತನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ. ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಒಂಬತ್ತನೇ ತಾರೀಕು ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಫಸ್ಟ್ ಪ್ರೋಗ್ರಾಮ್ನ. ಎರಡನೇ ಪ್ರೋಗ್ರಾಮ್ನ ಅದೇ ರೀತಿ ಡೇಟ್ಗಳು ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಇಪ್ಪತ್ತೈದು ಒಂಬತ್ತು ಮೂರನೇ ತಾರೀಕು.
ಎರಡನೇದು ತಾಯ್ಲೂರು. ತಾಯ್ಲೂರು ಬಂದು ಹದಿನಾರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮಾಡ್ಕೊಂಡಿದ್ದೀವಿ. ಅಲ್ಲಿ ಪೂರ್ವ ಸಭೆ ಕರೆದು ಇನ್ನು ವಿವರವಾಗಿ ಅಲ್ಲಿ ವಿಷಯವನ್ನು ತಿಳಿಸ್ತೀವಿ. ಇಪ್ಪತ್ಮೂ ಇಪ್ಪತ್ತ್ಮೂರು ಮೂರು ಇಪ್ಪತ್ತೈದು ಆವ್ನಿ ಅಂದ್ಕೊಂಡಿದ್ದೀವಿ. ಇಪ್ಪತ್ತೆಂಟು ಮೂರು ಇಪ್ಪತ್ತೈದು ದುಗ್ಸಂದ್ರ. ಆ ಸ್ಥಳಗಳನ್ನು ಆ ಲೀಡರ್ಗಳು, ಆ ಲೋಕಲ್ ಲೀಡರ್ಗಳು ಚರ್ಚೆ ಮಾಡಿ ಅವ್ರು ಯಾವ ಸ್ಥಳ ಕೊಡ್ತಾರೆ ಆ ಸ್ಥಳದಲ್ಲಿ ನಿಗದಿ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಕಟ್ಟೆ ಕಡೆಯದಾಗಿ ನಾವು ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಾಚರಣೆದಂದು ಕಸಬಾ ಹೋಬಳಿ ಮತ್ತು ಟೌನ್ ಹದಿನಾಲ್ಕನೇ ತಾರೀಕು ನಾವು ಎರಡೂ ಸೇರಿ ನಾವು ಮೊದಲು ಏನು ಅನ್ಕೊಂಡಿದ್ದೀವೋ ದೊಡ್ಡ ಪ್ರೋಗ್ರಾಮ್ ಮಾಡ್ಬೇಕಂತ, ಅದೇ ರೀತಿ ಅಷ್ಟೇ ದೊಡ್ಡ ಪ್ರೋಗ್ರಾಮ್ನ ಹತ್ತು ಹದಿನೈದು ಸಾವಿರ ಜನರನ್ನ ಸೇರಿಸ್ಬಿಟ್ಟು ಈ ಎರಡೂ ಹೋಬಳಿಗಳನ್ನ ಒಂದು ಮಾಡಿ ನಾವು ಎಮ್ ಜಿ ಸಿಕ್ಸು ಟೊಮಾಟೊ ನಮ್ಮ ಕಪ್ಪಲಮಡಿಗೆ ಹತ್ರ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಇದಕ್ಕೆಲ್ಲ ತಮ್ಮ ಸಹಕಾರ ಕೊಟ್ಟು ನನ್ನ ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ತಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನವರು ಎಲ್ಲ ಪ್ರೋಗ್ರಾಮ್ಗಳಲ್ಲೂ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ನಮ್ಮ ಕೈ ಜೋಡಿಸಿ ನಮಗೆ ಸಲಹೆಗಳನ್ನು ನೀಡಿ, ಏನಾದರೂ ನಮ್ಮಲ್ಲಿ ತಪ್ಪುಗಳೇನಾದಿದ್ರು ನಾವು ಅದನ್ನು ಸರಿಪಡಿಸ್ಕೊಂತೀವಿ. ನಮ್ಮ ಲೀಡರ್ಗಳಲ್ಲೇ ಏನಾದರೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರು ಅದನ್ನು ತಮ್ಮ ನಾಯಕತ್ವದಲ್ಲಿ ಅದನ್ನು ಸರಿಪಡಿಸಿ ಈ ಎಲ್ಲ ಕಾರ್ಯಕ್ರಮಗಳು ನಮಗೆ ಸಕ್ಸಸ್ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.